ಹಲೋ ನಮಸ್ತೆ ಸ್ನೇಹಿತರೆ, ನಾನು ಯಾರು ಅಂತ ಗೊತ್ತಲ್ಲ, ನಿಮ್ಮ ಪ್ರೀತಿಯ All in One Tech Kiran. So ಇವತ್ತು ನಿಮ್ಮ ಹತ್ರ ಒಂದು ವಿಷಯನ ಶೇರ್ ಮಾಡೋಕ್ಕೆ ಬಂದಿದ್ದೀನಿ. ಅದೇನೆಂದರೆ, ಇನ್ನು ಮುಂದೆ All in One Tech Kiran YouTube ಚಾನಲ್ನ ನಾನು ನಡ್ಸೋಕ್ಕಾಗ್ತಾಯಿಲ್ಲ ಕಾರಣಾಂತರದಿಂದ. ಇನ್ನು ಮುಂದೆ All in One Tech Kiran YouTube channel ಮತ್ತು Tech Kiran 143 Instagram account, Facebook account, Twitter account ಮತ್ತು ವಾಟ್ಸಪ್ ಗ್ರೂಪ್ಗಳು ಮತ್ತು ಸಪೋರ್ಟಿವ್ ವೆಬ್ಸೈಟ್ಗಳೆಲ್ಲ ಸಂಪೂರ್ಣವಾಗಿ ನನ್ನ ಸಿಸ್ಟರ್ ಆದಂಥ ಸುಮಾ ಅವರು ನಡೆಸ್ಕೊಂಡು ಹೋಗ್ತಾರೆ. ನನಗೆಷ್ಟು ಪ್ರೀತಿ ವಿಶ್ವಾಸನ ಕೊಟ್ಟಿದ್ರಿ, ಅದೇ ರೀತಿ ನಮ್ಮ ಅಕ್ಕಂಗೂ ಅಷ್ಟೇ ಪ್ರೀತಿ ವಿಶ್ವಾಸನ ಕೊಡಿ ಮತ್ತು ಇನ್ನೂ ದೊಡ್ಡದಾಗಿ ಈ All in One Tech Kiran YouTube channel ಬೆಳೀಲಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ಫೈನಲಾಗಿ ಹೇಳಬೇಕು ಅಂದರೆ, All in One Tech Kiran YouTube channel ಮತ್ತು Instagram account, Facebook account, Twitter account ಮತ್ತು ಇದು ಸಪೋರ್ಟಿವ್ ಆಗಿ ನಿಂತಿರೋ ವೆಬ್ಸೈಟ್ಗಳನ್ನ ಲೀಗಲ್ಲಾಗಿ ಸಂಪೂರ್ಣ ಮಾಲೀಕತ್ವವನ್ನು ನಮ್ಮ ಅಕ್ಕಂಗೆ ಬಿಟ್ಕೊಡ್ತಾ ಇದ್ದೀನಿ. ಸೊ ನನಗೆಷ್ಟು ಸಪೋರ್ಟ್ ಮಾಡ್ತಾಯಿದ್ರಿ ಅಷ್ಟೇ ಸಪೋರ್ಟ್ ನಮ್ಮ ಅಕ್ಕಂಗೆ ಮಾಡಿ ಅಂತ ಹೇಳ್ತಾ ವೀಡಿಯೋನ ಎಂಡ್ ಮಾಡ್ತಾಯಿದ್ದೀನಿ.